ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಗೈಸ್, ಲಿಟ್ರಲ್ನ ಪಿ ಕೆ ಎಲ್ನ ಒನ್ ಆಫ್ the best ಈ ಸೀಸನಲ್ಲಿ ಯಾವ ಟೀಮ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಟೀಮಲ್ಲಿ ಇರುವಂಥ ಪ್ಲೇಯರ್ಸ್ಗಳ ಕ್ವಾಲಿಟಿ, ಅದೇ ರೀತಿಯಾಗಿ ಆ ಸ್ಕಿಲ್ಸ್ಗಳು, ಅದೇ ರೀತಿಯಾಗಿ ಓವರ್ ರೈಡಿಂಗ್ ಸ್ಕಿಲ್ಸ್, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಡಿಫೆನ್ಸ್ ಯಾವ ರೀತಿ ಇದೆ, one of the best of the best ಟೀಮ್ನ ಈ ಬಾರಿ ಬಿಲ್ಡ್ ಮಾಡಿರೋದು. ಅದು ಯಾವ ಟೀಮ್, ಅದೇ ರೀತಿಯಾಗಿ ಇಷ್ಟು ವರ್ಷಗಳ ಕಾಲ ಇವ್ರ ರೆಕಾರ್ಡ್ ಯಾವ ರೀತಿ ಒಂಥರ ಸಿಕ್ಕಾಪಟ್ಟೆ ಅಜೀಬಿತ್ತು. ಆದರೆ ಈ ಬಾರಿ ಈ ಪ್ಲೇಯರ್ಸ್ಗಳನ್ನ ಏನು ಪಿಕ್ ಮಾಡಿದ್ದಾರೆ ಒಂಥರ ಎಕ್ಸ್ಟ್ರಾಡಿನರಿ ಟೀಮ್ನ ಬಿಲ್ಡ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ಟೀಮ್, ಅದೇ ರೀತಿ ಆ ಟೀಮ್ನಲ್ಲಿ ಯಾವ ಪ್ಲೇಯರ್ಸ್ಗಳು ಹೆಚ್ಚಂದಾಗಿರೋದು, ಅದೇ ರೀತಿಯಾಗಿ ಆ ಟೀಮ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲೊಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಎಸ್ ಗೈಸ್, ಲಿಟ್ರಲ್ ನಾ ಹೇಳೋದು ಯಾವ ಯಾವ ಟೀಮ್ ಅಂತ ಹೇಳೋದು ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. Yes, one of the best team ಈ ಬಾರಿ ಪರ್ಚೇಸಲ್ಲಿ ಮಾಡಿರೋದು ತಮಿಳ್ ತಲೈವಾಸ್ ಬಗ್ಗೆ. ಎಸ್, ತಮಿಳ್ ತಲೈವಾಸಲ್ಲಿ ಯಾಕೆ ನಾವು ಅಷ್ಟೊಂದು ಒತ್ತು ಕೊಟ್ಟು ಹೇಳ್ತಿರೋದಂತ ಕೇಳೋದಾದರೆ, ಎಸ್, ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ one of the best of the best team ಈ ಬಾರಿ ಇರೋದು ಅಂತ ಕೇಳೋದಾದರೆ ನೀವು ತಮಿಳ್ ತಲೈವಾಸ್ ಅಂತಲೇ ಹೇಳ್ಬೋದು. ಮತ್ತು ಯಾವ ಟೀಮು ಕೂಡ ಅಷ್ಟೊಂದು ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತಿಲ್ಲ ನನ್ನ ಪ್ರಕಾರ ಕಾಣಿಸ್ತಾ ಇರೋದಾದರೆ. ಯಾಕಪ್ಪ ಅಂತ ನೀವು ಕೇಳೋದಾದರೆ, ಎಸ್, ಇಲ್ಲಿ ಮೇನ್ ಹಾಕ್ಕೊಂಡು ಯಾರ್ಯಾರು ಇರೋದು, ಅದರಲ್ಲೂ ಮೇನ್ ಹಾಕೊಂಡು ಆ ಟೀಮಲ್ಲಿ ಯಾವ ಪ್ಲೇಯರ್ ಇರೋದು ಅಂತ ನೀವು ಕೇಳೋದಾದರೆ, ಎಸ್, ಮೊದಲೇದಾಗಿ ಎಸ್ ಕ್ಯಾಪ್ಟನ್ ಹಾಕೊಂಡು ಪವನ್ ಶೆರಾವತ್ ಅವ್ರು ಇರೋದಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಪವನ್ ಎಕ್ಸ್ಟ್ರಾಡಿನರಿ, ಒಂದು ಕಡೆ ರೈಡಿಂಗ್, ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿಯಾಗಿ ಯಾವ ರೀತಿ ರೈಡರ್ ಅಂತ ನಮ್ಮ ಬೆಂಗಳೂರು ಬುಲ್ಸ್ನ ಫ್ಯಾನ್ಸ್ಗಳಿಗಂತೂ ಅಚ್ಚುಕಟ್ಟಾಗಿ ಗೊತ್ತಿರುತ್ತೆ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ one of the best player ಅಂತಲೇ ಹೇಳ್ಬೋದಾಗಿದೆ ಪವನ್ ಶೆರಾವತ್ ಅವರು ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಯಾರು ಅಂತ ಹೇಳೋದಾದ್ರೆ ಅಷ್ಟು ಇಂಪ್ಯಾಕ್ಟ್ ಬೀರೋರು ಎಸ್ ಅರ್ಜುನ್ ದೇಶ್ವಾಲ್ ಅವರು. ಹೌದು, ಪ್ರತಿ ಸಲ ಇವರು ಜೈಪುರ್ ಪಿಂಕ್ ಪ್ಯಾಂಥರ್ಸಲ್ಲಿ ಇರ್ತಿದ್ರು. ಆದರೆ ಈ ಬಾರಿ ತಮಿಳು ತಲೈವಾಸ್ ಇವ್ರನ್ನ ಪಿಕ್ ಮಾಡಿರೋದ್ರಿಂದ, ಅದರಲ್ಲೂ ಜೈಪುರ್ನಲ್ಲಿದ್ದಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು, ಅದೇ ರೀತಿ ತಮಿಳ್ನಲ್ಲಿ ಯಾವ ರೀತಿ ಆಗತ್ತೆ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಪ್ಲೇಯರ್ನ ಸ್ಟ್ಯಾಟ್ ನೋಡ್ತಾ ಇದ್ದರೆ, ಅದೇ ರೀತಿ ಆ ಫೋಕಸ್ ಮಾಡ್ತಿರೋದಾದರೆ ಅರ್ಜುನ್ ದೇಶ್ವಾಲ್ ಅವರು ಎಕ್ಸ್ಟ್ರಾಡಿನರಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ಟ್ರಾಡಿನರಿ ಕೆಲಸ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೊಬ್ಬ ರೈಡರ್ ಹಾಕೊಂಡು ಎಸ್ ನರೇಂದರ್ ಖಂಡೋಲ್ ಅವರು ಇರೋದು. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರೋದಾದ್ರೆ ನರೇಂದರ್ ಖಂಡೋಲ್, ಅದೇ ರೀತಿ ಅರ್ಜುನ್ ಜೆ ದೇಶ್ವಾಲ್ ಅವರು ಮೇನ್ ರೈಡರ್ ಹಾಕೊಂಡು ತಮಿಳ್ ತಲೈವಾಸಲ್ಲಿ ಇದ್ದರೂ ಕೂಡ ಪವನ್ ಶೆರಾವತ್ ಅವರು ಸಪೋರ್ಟ್ ರೈಡಿಂಗ್ ರೋಲ್, ಅದೇ ರೀತಿ ಕ್ಯಾಪ್ಟನ್ಸಿ ವೈಸ್ ಮತ್ತೇನಪ್ಪ ಅಂತ ಹೇಳಿದರೆ one of the best allrounder ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸಲ್ಲೂ ಕೂಡ ಇವರು ಕೆಲಸ ಮಾಡ್ತಾರೆ. ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟು, ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ ವೈಸು ಎಲ್ಲ ಕಡೆ ಕೂಡ ಇವರು ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸಿಂದ ಪವನ್ ಶೆರಾವತ್ ಅವರು ಒಳ್ಳೆಯದಾಗಿ ಕ್ಲಿಕ್ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಪಿ ಕೆ ಎಲ್ನಲ್ಲಿ. ತಮಿಳ್ ತಲೈವಾಸ್ ಇವ್ರನ್ನ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳಲ್ಲಿ ನನ್ನ ಪ್ರಕಾರ ಒಂದು ಎರಡು ಸೀಸನ್ ಹಿಂದೆ ಇವ್ರನ್ನ ಪರ್ಚೇಸ್ ಮಾಡಿದ್ರು ಕೂಡ ಅಲ್ಲಿ ಏನೂ ಕೂಡ ಇಂಪ್ಯಾಕ್ಟ್ ಮಾಡಲಿಕ್ಕಾಗಿ, ಯಾಕಪ್ಪ ಅಂತ ಹೇಳಿದ್ರೆ ಇಂಜುರಿಂಗ್ ಕನ್ಸರ್ನ್ ಇತ್ತು ಪವನ್ ಶೆರಾವತ್ ಅವ್ರ ಹತ್ರ. ಆದರೆ ಈ ಬಾರಿ ಅಂತ ಎಕ್ಸ್ಟ್ರಾಡಿನರಿ ಈ ಬಾರಿ ಪವನ್ ಶೆರಾವತ್ ಅವರು ಫಿಟ್ ಹಾಕೊಂಡಿರೋದು, ಅದೇ ರೀತಿ ಪರ್ಫಾರ್ಮೆನ್ಸ್ ವೈಸ್ ಅದೇ ರೀತಿಯಾಗಿ ಮಾಡ್ತಾ ಇರೋದು. ಮೇನ್ ಹಾಕೊಂಡು ಸೆಕೆಂಡಲ್ಲಿ ಬರೋದಾದರೆ ಎಸ್ ಡಿಫೆನ್ಸಲ್ಲಿ ಡಿಫೆನ್ಸ್ ನೋಡ್ತಾ ಇರೋದಾದರೆ ಒಂದು ಕಡೆ ಸಾಗರ್ ರಾಥೆ ಅವರು ಇರೋದು. ಎಸ್ ಡಿಫೆನ್ಸಲ್ಲಿ ಎಕ್ಸ್ಟ್ರಾಡಿನರಿ ಪರ್ಫಾರ್ಮರ್ ಹಾಕೊಂಡು ಸಾಗರ್ ರಾಥೆ ಅವರು ಇನ್ಕ್ಲೂಡ್ ಹಾಕೊಂಡಿರೋದು.
ನೆಕ್ಸ್ಟಲ್ಲಿ ಇಲ್ಲಿ ಹಿಮಾಂಶು ಅವರು ಇರೋದು, ಅದೇ ರೀತಿ ನಿತೀಶ್ ಕುಮಾರ್ ಅವರಿರೋದು, ಆಶೀಶ್ ಅವರಿರೋದು, ಎಲ್ಲ ಕೂಡ ಸಾಲಿಡ್ ಟಾಪ್ ಸೆವೆನ್ ಇವ್ರದ್ದು ಹೆವಿ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ದು. ಈ ಬಾರಿ one of the best of the best team ಹಾಕೊಂಡು ಈ ಬಾರಿ ಫೈನಲಿಸ್ಟ್ ಇವಾಗಲೇ ಬರ್ಕೊಂಡ್ಬಿಡಿ ಗೈಸ್. ಲಿಟ್ರಲ್ ನಾ ಹೇಳ್ತಿರೋ ಮಟ್ಟಿಗೆ ಈ ಬಾರಿ ಹಂಡ್ರೆಡ್ ಪರ್ಸೆಂಟ್ ಈ ಪ್ಲೇಯರ್ಸ್, ಅದೇ ರೀತಿಯಾಗಿ ಈ ಟೀಮ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಫೈನಲ್ಗೆ ಹೋಗೋದಂತೂ ಎಕ್ಸ್ಟ್ರಾಡಿನರಿ ಎಫರ್ಟ್ಸಿಂದ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಹೋಗಲೇಬೇಕು. ಈ ರೀತಿ ಕ್ವಾಲಿಟಿ ಟೀಮ್ನ ಬಿಲ್ಡ್ ಮಾಡಿರೋದು ತಮಿಳ್ ತಲೈವಾಸ್ ಅಂತ ಬಂದರೆ, ಅದರಲ್ಲಂತೂ ಈ ಪ್ಲೇಯರ್ಸ್ಗಳು ಯಾವ ರೀತಿ ಇರೋದು ಅದೇ ಹೇಳಿದ್ನಲ್ಲ, ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಪವನ್, ನರೇಂದರ್, ಅದೇ ರೀತಿ ಅರ್ಜುನ್ ದೇಶ್ವಾಲ್ ಅವರು ಲೀಡಿಂಗ್ ಫ್ರಮ್ the front ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದರೂ ಕೂಡ ಡಿಫೆನ್ಸಲ್ಲಿ ಸಾಗರ್ ರಾಥಿ, ನಿತೀಶ್ ಕುಮಾರ್, ಹಿಮಾಂಶು, ರೋನಕ್, ಆಶೀಶ್ ಅವರು ಇರೋದು ಒಂಥರ one of the best defence ಅಂತಲೇ ಹೇಳ್ಬೋದಾಗಿದೆ. ಹಿಸ್ಟ್ರಿಲಿ ಈ ರೀತಿ ಟೀಮ್ಸ್ನ ಡಿಫೆನ್ಸ್ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಎರಡೂ ಕೂಡ ಕರೆಕ್ಟಿವ್ ಹಾಕೊಂಡು ಯಾವುದೇ ಟೀಮ್ ಒಂದು ಇಲ್ಲ ಆಗಿತ್ತು ಇಷ್ಟು ವರ್ಷ. ಈ ಬಾರಿ ಅಂತೂ ತಮಿಳ್ ತಲೈವಾಸ್ ಎಕ್ಸ್ಟ್ರಾಡಿನರಿ ಹಾಕೊಂಡಿರೋದು. ಅದೇ ರೀತಿಯಾಗಿ ಇವಾಗ ಸ್ಕ್ವಾಡ್ನ ಒಂದ್ಸಲ ಹೇಳ್ತೇನೆ ಯಾರ್ಯಾರು ಇರೋದು ಅಂತ. ಅದೇ ರೀತಿ ನೆಕ್ಸ್ಟಲ್ಲಿ ಸ್ಟಾರ್ಟಿಂಗ್ ಸೆವೆನ್ನು ಕೂಡ ಹೇಳ್ತೇನೆ ತಮಿಳ್ ತಲೈವಾಸ್ದು. ಮೊದಲೇ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾರೆ ಹೇಳ್ದ್ನಲ್ಲ ಅರ್ಜುನ್, ನರೇಂದರ್, ಅದೇ ರೀತಿಯಾಗಿ ವಿಶಾಲ, ಧೀರಜ್, ಅಭಿರಾಜ್, ರೋಹಿತ್, ಯೋಗೇಶ್ ಅವರು ಇರೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಎಸ್ ಇಲ್ಲಿ ಪವನ್ ಶೆರಾವತ್, ಮೋಹಿನ್, ಅದೇ ರೀತಿ ಸುರೇಶ್ ಜಾಧವ್ ಅವರು ಇರೋದು. ಡಿಫೆನ್ಸಲ್ಲಿ ಸಾಗರ್ ರಾಥೆ, ನಿತೀಶ್ ಕುಮಾರ್, ಹಿಮಾಂಶು, ರೋನಕ್, ಆಶೀಶ್, ಅನುಜ್, ತರುಣ್, ಅಲ್ರಿಜಮ್, ಮೋಹಿತ್ ಅವ್ರನ್ನ ಇನ್ಕ್ಲೂಡ್ ಹಾಕೊಂಡಿರೋದು ಇಲ್ಲಿ ತಮಿಳ್ ತಲೈವಾಸ್ ಸ್ಕ್ವಾಡ್ ಅಂತಲೇ ಹೇಳ್ಬೋದಾಗಿದೆ. ಸ್ಟಾರ್ಟಿಂಗ್ ಸೆವೆನ್ ಈಸಿಯಾಗಿ ಹೇಳಕ್ಕೂ, ಯಾಕಪ್ಪ ಅಂತ ಹೇಳಿದ್ರೆ ಈಗ ಹೇಳದ್ನಲ್ಲ ಟಾಪ್ ಫೈವ್ ಅಂತ ಹೆವಿ ಹಾಕೊಂಡು ಇವರೇ ಇರೋದಂತ ಹೌದು. ಅರ್ಜುನ್ ದೇಶ್ವಾಲ್ ಅವರು, ನರೇಂದರ್ ಕೊಂಡೋಲ, ಅದೇ ರೀತಿ ಪವನ್ ಶೆರಾವತ್ ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಇರ್ತಾರೆ. ಅದೇ ರೀತಿ ಡಿಫೆನ್ಸಲ್ಲಿ ನೋಡ್ತಾ ಇರೋದು ಅದು ಸಾಗರ್ ರಾಥೆ, ನಿತೀಶ್ ಕುಮಾರ್, ಹಿಮಾಂಶು, ಅದೇ ರೀತಿಯಾಗಿ ಆಶೀಶ್ ಅಥವಾ ರೋನಕ್, ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಇರ್ಬೋದು, ಅಥವಾ ಇಲ್ಲಿ ಅಲ್ರಿಜಾ ಅವರು ಬಂದರೂ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಟಾಪ್ ಸಿಕ್ಸ್ ಅಂತ ಹೆವಿ ಇರೋದಂತ ಹೌದು, ಅವರೇ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಅಲ್ಲಿ ಮೇನ್ ಹಾಕ್ಕೊಂಡು ಒಂದು ಒಂದು ಕಡೆ ಕಾರ್ನರ್ಸ್ ಕಡೆ ನನ್ನ ಪ್ರಕಾರ ಕ ಕಾರ್ನರ್ಸ್ ಕಡೆ ನನ್ನ ಪ್ರಕಾರ ಒಂದು ಟಫ್ ಇರೋದು, ಯಾವ ಪ್ಲೇಯರ್ಸ್ ಆದರೂ ಬರ್ಬೋದು. ಎಲ್ಲ ಕೂಡ ಒಂಥರ ಎಫರ್ಟ್ಸ್ ಒಂಥರ ನೋಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಇವರು ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಸಾಧ್ಯತೆ ಕೇಪಬಿಲಿಟಿನೂ ಕೂಡ ಇದೆ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ. ತಮಿಳ್ ತಲೈವಾಸ್ ಒಂದು ಎಕ್ಸ್ಟ್ರಾಡಿನರಿ ಕಾಣಿಸ್ಕೊಳ್ತಿರೋದು ಈ ಒಂದು ಸೀಸನ್ನಲ್ಲಿ ಅಂತಲೇ ಹೇಳ್ಬೋದು. ಸ್ಕ್ವಾಡ್ ನೋಡ್ತಾ ಇರೋದು ಅದೇ ಒಂಥರ ಹೆವಿ ಇರೋದು. ನನ್ನ ಪ್ರಕಾರ ಪರ್ಫಾರ್ಮೆನ್ಸ್ ವೈಸು ನೋಡ್ತಾ ಇದ್ದರೆ ಅವ್ರದ್ದಂಥ ಹೆವಿ ಪರ್ಫಾರ್ಮೆನ್ಸ್ ಬರುವಂಥ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ತಮಿಳ್ ತಲೈವಾಸ್ನ ಸ್ಕ್ವಾಡ್ ಯಾವ ರೀತಿ ಇತ್ತು, ಅದೇ ರೀತಿಯಾಗಿ ಅವರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡು. One of the best team ಅಂತಲೇ ಹೇಳ್ಬೋದು. ಇದು ಬರ್ದಿಟ್ಕೊಳ್ಳಿ ಗೈಸ್, ಲಿಟ್ರಲಿ ಈ ಬಾರಿ ಫೈನಲಿಸ್ಟ್ ಬರೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದಂತ ನನ್ನ ಪ್ರಕಾರ ಅನ್ನಿಸ್ತಾ, ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಪಿ ಕೆ ಈ ಬಾರಿ ಸಾಲಿಡ್ ಟೀಮ್ ಯಾವುದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.